ಕೆಆರ್ಪೇಟೆ ಹೊಸಹೊಳಲಿನ ಹಾಲಿನ ಡೈರಿಯಲ್ಲಿ ಅಕ್ರಮ ನಡೆದಿದೆ ಅಂತ ಆರೋಪಿಸಿ ಗ್ರಾಮದ ಹಾಲು ಉತ್ಪಾದಕರು ರೊಚ್ಚಿಗೆದ್ದಿದ್ದಾರೆ. ಡೈರಿ ಅಕ್ರಮದ ಸಮಗ್ರ ತನಿಖೆಗೆ ಆಗ್ರಹಿಸಿ ಪ್ರತಿಭಟನೆಯನ್ನ ಕೂಡ ನಡೆಸಿದ್ದಾರೆ. ಡೈರಿಗೆ ತಂದಿದ್ದ ಹಾಲು ಹಾಕದೆ ರಸ್ತೆಗೆ ಸುರಿದು ತಮ್ಮ ಆಕ್ರೋಶವನ್ನ ಕೂಡ ಹೊರಹಾಕಿದ್ದು, ಕಾರ್ಯದರ್ಶಿ, ಹಾಲು ಪರೀಕ್ಷಕನನ್ನ ಸೇವೆಯಿಂದ ವಜಾಗೊಳಿಸಬೇಕು ಅಂತ ಪ್ರತಿಭಟನಾಕಾರರು ಆಗ್ರಹಿಸಿದ್ರು. ಇನ್ನು ಒಕ್ಕೂಟದ ಮಾರ್ಗ ವಿಸ್ತರಣಾಧಿಕಾರಿಗೆ ಮುತ್ತಿಗೆ ಹಾಕಿ ಘೇರಾವ್ ಹಾಕಿದ್ದಾರೆ. ಇನ್ನು ಅಧಿಕಾರಿಗೆ ಮುತ್ತಿಗೆ ಹಾಕಿದ ಸುದ್ದಿ ತಿಳಿದು ಸ್ಥಳಕ್ಕೆ ಬಂದ ಹಾಲು ಒಕ್ಕೂಟದ ನಿರ್ದೇಶಕ ಡಾಲು ರವಿ ಹಾಗೂ ಹರೀಶ್ ಗ್ರಾಮಸ್ಥರಿಗೆ ಅಕ್ರಮ ಎಸಗಿದವರ ವಿರುದ್ಧ ಕ್ರಮ ತೆಗೆದುಕೊಳ್ಳುವುದಾಗಿ ಭರವಸೆಯನ್ನ ನೀಡಿದ್ರು. ಇನ್ನು ಭರವಸೆ ಮೇರೆಗೆ ಹಾಲು ಉತ್ಪಾದಕ ರೈತರು ಸದ್ಯ ಪ್ರತಿಭಟನೆಯನ್ನ ಕೈಬಿಟ್ಟಿದ್ದಾರೆ.
ಮಾಡ್ತಾವನೆ. ಇವತ್ತು ಲೋಕಲ್ ಸೇಲ್ ಎಷ್ಟು ಹೋಯ್ತಾ ಐತೆ, ಬ್ಯಾಂಕ್ಗೆ ಎಷ್ಟು ಕಟ್ತಾ ಇದ್ದೀರಿ, ಕಣ್ಣು ಕಾಣ್ತದೆ. ಇಷ್ಟು ಯಾಕೆ ಕಟ್ಟಿಲ್ಲ, ನಿಮ್ ಕಣ್ಣು ಕಾಣ್ತದೆ ಅಲ್ವಾ? ಎಷ್ಟೆಷ್ಟು ಕಟ್ತಾ ಇದೆಯಪ್ಪ ಡೈಲಿಯ? 70,000 ರೂಪಾಯಿ ದುಡ್ಡು 15 ದಿವಸದಲ್ಲಿ ಕಟ್ಟವನೆ. ಇಷ್ಟು ದುಡ್ಡನ್ನ ಏನಾಯ್ತಿತ್ತು ಅನ್ನೋದು ನಿಮ್ ಕಣ್ಣು ಕಾಣ್ತದೆ. ಇನ್ನೂ ಜಾಸ್ತಿ ಹೊತ್ತು ಕಾಲ ಆವಾಗ.
ಆ ಡೈರೆಕ್ಟರ್ ಆಗಿರುವಂತ, ಡಿಸ್ಟಿಕ್ ವಾಟರ್ ಡೈರೆಕ್ಟರ್ ಆಗಿರುವಂತವ್ರು ಎಷ್ಟೋ ಜನ ರೈತರು ಹೋಗಿ ಸ್ಪಂದಿಸಿದ್ರು, ಯಾಕೆ ಸ್ಪಂದಿಸಿಲ್ಲ, ಯಾಕೆ ಬರ್ತಾ ಇಲ್ಲ? ಇಲ್ಲಿ ಈ ಸೂಪರ್ವೈಸರೇ ಆಗ್ಲಿ, ಇನ್ನೊಬ್ರೇ ಆಗ್ಲಿ, DRA ಆಗ್ಲಿ, ಯಾಕೆ ನೀವು ತನಿಖೆಗೆ ಆದೇಶ
ಒಬ್ರು ಮಾತಾಡ್ರಿ. ಎಲ್ಲ ಮಾತಾಡ್ಬೇಡಿ.